ಜಾತ್ರೆ ಮುಕ್ತಾಯ ಆಯಿತು ನೋಡಿ, ಎಲ್ಲ ವಾಹನಗಳು ಒಂದೇ ಸಮ ನುಗ್ತಾ ಇದೆ. ಸೊ ಇಲ್ಲಿ ಆನೆತಲೆ ದಿಂಬದ ಈ ತಿರುವಿನಲ್ಲಿ ಒಂದಷ್ಟು ಇಂಪಾರ್ಟೆಂಟ್ ಮಾಹಿತಿ ನೀಡ್ತೀನಿ, ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಸೊ ನೋಡಿ ನೋಡಿ, ದಯವಿಟ್ಟು ಈ ತಿರುವಲ್ಲಿ ಯಾವುದೇ ಕಾರಣಕ್ಕೂ ನೋಡ್ಕೊಳ್ಳಿ, ಬಸ್ಸು ಬಂದು ಒಂದೇ ಸಲ ತಿರ್ಸೋಕ್ಕಾಗಲ್ಲ, ಕಟಿಂಗ್ ಮಾಡೋಕ್ಕಾಗಲ್ಲ. ನೀವು ಬಂದಾಗೆ ಇಲ್ಲಿ ತಿರುಗಿಸ್ಬೇಕಾದ್ರೆ ವಾಹನಗಳು ನಿಲ್ಲಿಸಿ ಹಿಂದಕ್ಕೆ ಬರ್ತದೆ. ಕಾರ್ನವರು ಯಾವುದೇ ಕಾರಣಕ್ಕೆ ಹಿಂದೆ ಬರಬೇಡಿ, ಅರ್ಧ ಹತ್ರ. ಅಂತಹ ಒಂದು ಸನ್ನಿವೇಶದ ವಿಡಿಯೋನ ಅರ್ಪಣೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನಾನಿಲ್ಲಿ ಕೂತ್ಕೊಂಡು ವಿಡಿಯೋ ಮಾಡೋದು ದೊಡ್ಡದಲ್ಲ, ಇಲ್ಲಿ ಮೆಸೇಜ್ ಕೊಡೋದು ಇಂಪಾರ್ಟೆಂಟ್ ಆಗುತ್ತೆ. ಜನಗಳಿಗೆ ಅನುಕೂಲ ಆಗಬೇಕು, ಜನಗಳಿಗೆ ಅನಾಹುತ ಅಪಘಾತಗಳಾಗಬಾರ್ದು. ಈ ನಿಟ್ಟಿನಲ್ಲಿ ನಾನು ವರ್ಕ್ ಮಾಡಬೇಕಷ್ಟೇ. ಏನು ವೀಡಿಯೋ ಮಾಡಿಬಿಟ್ರೆ ನನಗೇನು ಇದರಿಂದ ಆಧಿಕ್ಯ ಏನೂ ಇಲ್ಲ ನಮಗೆ, ಅರ್ಥ ಆಯ್ತಾ? ಇದ್ರ ಏನಪ್ಪ, ನಮ್ಮ ಹಳ್ಳಿ ಬಸ್ಸಲ್ಲಿ ನಾವು ಹಾಗಂತೀವಿ, ದಯವಿಟ್ಟು ತಪ್ಪು ತಿಳಿಬೇಡಿ. ನಮ್ಮ ಹಳ್ಳಿ ಭಾಷೆ ಅದು. ಆಧಿಕ್ಯ ಏನೂ ಇಲ್ಲ ಅಂದರೆ ನಮಗೇನು ವರಮಾನ ಇಲ್ಲ ಇದರಿಂದ ಅಂತ ಅದೊಂದು ಅರ್ಥ. ದಯವಿಟ್ಟು ಯಾರು ಏನು ಅನ್ನೋಕೆ ಹೋಗ್ಬೇಡಿ. ಜನಗಳಿಗೊಂದು ಮೆಸೇಜ್ ಕೊಡ್ತೀವಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ, ದಯವಿಟ್ಟು ಅದನ್ನ ತಿಳ್ಕೊಳ್ಳಿ. ನೋಡಿ, ವಾಹನಗಳು ಬಂದಂಥ ವಾಹನಗಳು ಇಲ್ಲಿ ತಿರುಗಿಸಿ ಒಂದೇ ಸಲ ಕಟಿಂಗ್ ಮಾಡೋಕ್ಕಲ್ಲ. ಕೆಲವು ವಾಹನಗಳು ನೋಡ್ಕೊಳ್ಳಿ, ಹಾಗೆ ಒಂದೊಂದು ಕಟಿಂಗ್ ಆಯ್ತದ, ಒಂದೊಂದು ಆಗಲ್ಲ. ಅದರದ್ದು ನಾನು ಮಾಹಿತಿ ಕೊಟ್ಟೇ ಕೊಡ್ತೀನಿ, ಬೇರೆ ಬಸ್ ಬರಲಿ ನಾ ಕೊಡ್ತೀನಿ. ಬಹಳ ಅದ್ಧೂರಿಯಾಗಿ ದೀಪಾವಳಿ ಜಾತ್ರೆ ಮುಗೀತು. ಸೊ ಇಲ್ಲಿ ಇಲ್ಲ, ಇಲ್ಲಿ ಮೆನ್ಗಳಿಲ್ಲ ಅಂದ್ರೆ ಭಾಳ ಕಷ್ಟ. ಸೊ ಅಲ್ಲಿ ನೋಡ್ರಿ, ಅಲ್ಲೊಬ್ರು ಇರಬೇಕು, ಇಲ್ಲೊಬ್ರು ಇರಬೇಕು, ವಾಹನಗಳು ತಡಿಬೇಕು, ಬಿಡಬೇಕು, ಒನ್ ವೇ ಸಿಸ್ಟಮ್ ಮಾಡ್ಕೊಡ್ಬೇಕು. ಇಲ್ಲಾಂತಂದ್ರೆ ಏನಾಗ್ಬಿಡ್ತದೆ, ಇಲ್ಲಿ ಎಲ್ಲ ಜಾಮ್ ಆಗ್ಬಿಡ್ತದೆ, ಗಂಟೆ ಗಂಟೆಗಟ್ಟಲೆ ಜಾಮ್ ಆಗೋಗುತ್ತೆ ವೆಹಿಕಲ್ಸ್ಗಳು. ಇಲ್ಲಿ ನಮ್ಮ ಗೃಹ ರಕ್ಷಕ ಸಿಬ್ಬಂದಿ ವರ್ಗದವರು ಅಲ್ಲೊಬ್ರು ಇದ್ದಾರೆ, ಇಲ್ಲೊಬ್ರು ಇದ್ದಾರೆ.
ಎಲ್ಲ ನಮ್ಮ ಬೆಟ್ಟ ಗಿರಿ ತೊಳೆಯ ಮಳೆ ಶುರುವಾಗಿದೆ. ಮಹಾರಥೋತ್ಸವ ಮುಗಿದ ತಕ್ಷಣ ಈ ಗಿರಿ ತೊಳೆಯ ಮಳೆ ಬಂದೇ ಬರುತ್ತೆ. ಅಂದರೆ ಗಿರಿನೆಲ್ಲ ತೊಳೆಯೋದು. ಈಗೇನು ಎಲ್ಲ ಬೆಟ್ಟ ಪೂರ್ತಿ ಎಲ್ಲ ಏನೋ ಈ ಇದು ಏನೋ ಅಂತಾರೆ ಅದಕ್ಕೆ, ಮಹಾರಥೋತ್ಸವದಲ್ಲಿ ಹಣ್ಣು ಜವನ ಎಸಿತಾರಲ್ಲ, ಸೊ ಅದನ್ನೆಲ್ಲ ತೊಳೆದಾಕ್ತಕ್ಕಂಥ ಒಂದು ಮಳೆ ಬರ್ತದೆ. ಓ, ಏನಣ ತಿರುಗಿಸ್ತಿರೋದು, ಅಪ್ಪ ಅಪ್ಪ ಸ್ವಾಮಿ. ಅಣ್ಣನ ಕಟ್ಟಿಂಗೇ ಕಟ್ಟಿಂಗು. ಸೊ ಅಲ್ಲೊಂದು ಬಸ್ ಬರ್ತೈತೆ ನೋಡಿ. ಒಂದಲ್ಲ ಒಂದು ಬಸ್ಲಿ ನಾನು ನಿಮ್ಗೆ ಮುಖ್ಯ ಮಾಹಿತಿ ನೀಡ್ತೀನಿ ನೋಡಿ. ಈಗ ಒಂದೊಂದು ಬಸ್ಸು ಬಂದ್ ಬಂದಾಗ ಕಟಿಂಗ್ ಮಾಡೋಕ್ಕಾಗಲ್ಲ ಒಂದೊಂದು ಬಸ್ಸು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಕಾರ್ಗಳು ದಯವಿಟ್ಟು ಆ ಥರ ಹಿಂದೆ ಬರಕ್ಕೆ ಹೋಗ್ಬೇಡಿ. ಎಲ್ಲ ಬಸ್ಸುಗಳು ಕಟಿಂಗ್ ಹೊಡೆಯಲ್ಲ, ಬಸ್ ಹಿಂದೆನೇ ಕಾರ್ ಬರಕ್ಕೆ ಹೋಗ್ಬೇಡಿ. ನೀವು ಸಡನ್ನಾಗಿ ಬ್ರೇಕ್ ಹಾಕ್ಬೇಕಾಯ್ತದೆ, ಅರ್ಥ ಮಾಡ್ಕೊಳ್ಳಿ. ಒಂದು ಇಂಪಾರ್ಟೆಂಟು ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಮಾಹಿತಿ ಕೊಟ್ಟೇ ಕೊಡ್ತೀನಿ ನಾನು. ಹಾಂ, ನೋಡ್ರಿ ನೋಡ್ರಿ, ಓಕೆ ಓಕೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ನಾನು ತೋರಿಸೇ ತೋರಿಸ್ತೀನಿ, 100ಕ್ಕೆ 100% ತೋರಿಸ್ತೀನಿ. ಎಸ್ ಎಸ್, ನೋಡಿ ಇಲ್ಲೇನೋ ಇಲ್ಲಿ ಎಡವಟ್ಟಾಗ್ಬೋದು. ಹಾಂ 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 ಹಾಂ, ಆಯಿತು ನೋಡ್ರಿ, ನೋಡಿದ್ರಾ? ನೋಡಿ, ಆ ಕಾರ್ನವರು ಬಸ್ ಹಿಂದೆ ಬರಬೇಡಿ ಅಂತ ನನ್ನ ಸಂದೇಶ, ಅರ್ಥ ಮಾಡ್ಕೊಳ್ಳಿ. ಹಾಂ ಹಾಂ ಹಾಂ, ನೋಡಿ ಅವ್ರನ್ನ, ಅಯ್ಯೋ ಅಯ್ಯೋ, ಆ ಕೆಲಸ ಆಗಬಾರ್ದು. ಸ್ವಲ್ಪ ತಾಳ್ಮೆ ಇರಲಿ ಕಾರ್ನವ್ರಿಗೆ, ತಾಳ್ಮೆ ವೆರಿ ಇಂಪಾರ್ಟೆಂಟ್. ಒಂದೇ ವೇಗವಾಗಿ ಹೋಗಬೇಡಿ. ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗ ಇರೋದ್ರಿಂದ ಯಾವುದೇ ತರಹದ ಸಮಸ್ಯೆಗಳಿಲ್ಲ. ಒಂದು ವೇಳೆ ಇಲ್ಲಿ ಒಂದು 10 ನಿಮಿಷ ಅವ್ರು ಇಲ್ಲ ಅಂದರೆ ಎಲ್ಲ ಅಧ್ವಾನ ಆಗೋಯ್ತದೆ. ನೋಡಿ, ಇದೊಂದು ಲಾಂಗ್ ಕಟಿಂಗ್ ಹೊಡಿತದೆ ಬಸ್ಸು. ನೋಡ್ರಿ, ಕಾರ್ ವ್ಯೂ ನೋಡ್ರಿ ಹೆಂಗೈತೆ, ಸಖತ್ತಾಗೈತೆ ಕಣ್ರಿ ವ್ಯೂಸು, ಸೂಪರ್ ವ್ಯೂಸ್. ಆಗಲ್ಲ.
ಒಂದೊಂದು ಬಸ್ಸು ತುಂಬ ಉದ್ದ ಇರ್ತದೆ. ಆ ಪಾಪ ಅವ್ರಿಗೆ ತಿರುಗಿಸೋದಕ್ಕೆ ಕಷ್ಟ ಆಗತ್ತೆ. ಒಂದೊಂದು ಬಸ್ಸು ತುಂಬ ಲೆಂತ್ ಇರುತ್ತೆ. ನಮ್ಮ ಕರ್ನಾಟಕ ಸಾರಿಗೆ ವಾಹನ ಡ್ರೈವರ್ಗಳು, "ಏ, ಸ್ವಲ್ಪ ತುಂಡಿರೋ ಬಸ್ ಕೊಡಪ್ಪ" ಅಂದ್ಬಿಟ್ಟು ಇಸ್ಕೊಬನ್ನಿ ಡಿಪೋದಲ್ಲಿ. ಸ್ವಲ್ಪ ತುಂಡಾಗಿರೋದು ಕೊಡಪ್ಪ, ಯಾತಕ್ಕೆ ಅಷ್ಟು ಉದ್ದ ಕೊಡ್ತೀರಾ ಹಾಗಂದ್ಬಿಟ್ಟು ಇಸ್ಕೊಬನ್ನಿ. ನೋಡ್ರಿ, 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 ಹಿಂಗೆ ಬರಬೇಡಿ ಕಣ್ರಿ. ಹಾಂ, ಆತರ ಪಡಬೇಡಿ, ದಯವಿಟ್ಟು ಆತರ ಪಡೋಕೆ ಹೋಗ್ಬೇಡಿ. ಕಾರ್ನವರು ತುಂಬ ಆತರ. ನೋಡಿ, ಬಸ್ಸು ಒಂದೇ ಸಲ ತಿರ್ಗ್ಸೋಕ್ಕಾಗಲ್ಲ, ನೋಡ್ಕೊಳ್ಳಿ. ನೀವು ಹಿಂದ್ಗಡೆ ಕಾರ್ ಬಂದು ಅಲ್ಲಿ ಹಿಂದ್ಗಡೆ ನಿಂತ್ಕೊಂಡ್ರೆ ಬಂದು ಟಚ್ ಆಗ್ಬಿಡ್ತದೆ ವಾಹನ, ಅರ್ಥ ಮಾಡ್ಕೊಳ್ಳಿ. ಓ, ಇದ್ಯಾವ್ದು ಈ ಬಸ್ಸು ತುಂಡುಕದೆ? ಹಾಂ, ನೋಡಿ ನೋಡಿ, ಇದು ಲಾಂಗ್ ಕಟಿಂಗ್ ಹೊಡಿತೈತೆ. ಆ ಕಾರ್ ಬಂದು ಹಿಂದೆ ಬಂದು ನಿಲ್ಬಾರ್ದು. ಒಂದೊಂದು ಕಟಿಂಗ್ ಮಾಡ್ಕೊಂತವೆ, ಒಂದೊಂದು ಮಾಡಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ನೋಡ್ಕೊಳ್ಳಿ. ನಮ್ಮ ಪ್ರೈವೇಟ್ ವಾಹನಗಳು ತಿರ್ಸ್ಕೊಂತವೆ, ಏನು ತೊಂದರೆ ಇಲ್ಲ. ಒಂದೊಂದು ಬಸ್ಸು ತಿರುಗ್ಸಕ್ಕಾಗಲ್ಲ ಇಲ್ಲಿ. ಕಾರೈನ ಕಣ್ಣಾಗಿ ಮಾದೇವು ಮಲೆ ಮಾದೇವು, ಬಿಲ್ಲೈನ ಬೆನ್ನಾಗಿ ಮಾದೇವು ಮಲೆ ಮಾದೇವು. ಎಸ್, ಅಲ್ಲೊಂದು ಕಾರ್ ಹಿಂದೆ ಬರ್ತೈತೆ, ಪರವಾಗಿಲ್ಲ, ತಿರ್ಸ್ಕೊಂತ ವಾಹನ. ನೋಡಿ, ವಾಹನಗಳು, ಕಾರ್ನವ್ರು ನುಗ್ಬೇಡಿ. ನೋಡಿ, ಅದನ್ನೇ ಹೇಳೋದು, ನೋಡಿದ್ರಾ? ಎಸ್, ಅಷ್ಟೊತ್ತಿಂದ ನೋಡಿ ಈ ವಿಡಿಯೋನೇ ಕಾಯ್ತಿದ್ದೆ. ಹಾಂ, ದಯವಿಟ್ಟು ಹಂಗೆ ನುಗ್ಗಕ್ಕೆ ಹೋಗ್ಬೇಡಿ ಸಡನ್ ಆಗಿ, ಇದೇ ಅಪಾಯ. ನೋಡಿ, ಬಂದಂಥ ವಾಹನಗಳು, ಉದ್ದ ಇರ್ತಕ್ಕಂಥ ವಾಹನಗಳು ತಿರುಗಿಸಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಇದೇ ಮೆಸೇಜ್ ಕೊಡ್ಬೇಕಂತಿದ್ದೆ, ಅಂತೂ ಇಂತೂ ಕೊನೆಗೂ ಮಾಹಿತಿ ಕೊಟ್ಟಿದ್ದೀನಪ್ಪ. ಧನ್ಯವಾದಗಳು.